ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಕಮಲಾನಗರ ಶಕ್ತಿ ಗಣಪತಿ ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಗಿಡ ನೆಡುವ ಕಾರ್ಯಕ್ರಮ ಮತ್ತು ಸಾರ್ವಜನಿಕರಿಗೆ ಉಚಿತವಾಗಿ ಅಲಂಕಾರಿಕ ಸಸಿಗಳ ವಿತರಣಾ ಕಾರ್ಯಕ್ರಮ ನಡೆಯಿತು. ಮಹಾಲಕ್ಷ್ಮೀಪುರಂ ಮತ್ತು ಶಕ್ತಿಗಣಪತಿ ನಗರ ಶಂಕರಮಠ ವಾರ್ಡ್ನಲ್ಲಿ ಕಳೆದ ವರ್ಷಗಳಿಂದ ಸಸಿಗಳನ್ನು ನೆಟ್ಟು ಪೋಷಣೆ ಮಾಡಿಕೊಂಡು ಮರಗಳನ್ನಾಗಿ ಬೆಳೆಸಲಾಗುತ್ತಿದೆ. ಬೆಂಗಳೂರಿನ ನಗರಕ್ಕೆ ಗ್ರೀನ್ ಸಿಟಿ, ಗಾರ್ಡನ್ ಸಿಟಿ ಎಂಬ ಖ್ಯಾತಿಯಿದೆ. ಅದನ್ನು ಉಳಿಸಿ ಬೆಳೆಸಬೇಕು ಎಂದರೆ ಪ್ರತಿಯೊಬ್ಬರು ಅವರ ಮನೆ ಮುಂದೆ ಸಸಿ ನೆಟ್ಟು ಪೋಷಣೆ ಮಾಡಬೇಕು. ಇದರಿಂದ ಹಸಿರು ಬೆಂಗಳೂರು ನಿರ್ಮಾಣವಾಗಲಿದೆ. ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾದ ನರಸಿಂಹಮೂರ್ತಿ, ಜಿ ಜನಾರ್ದನ್, ಕೆವಿ ನಟರಾಜ್, ಪರಿಸರ ರಾಮಕೃಷ್ಣ, ಸುರೇಶ್, ಚಂದ್ರಶೇಖರ್, ಗಂಗಾಧರ್, ಶ್ರೀನಿವಾಸ್, ಚಂದ್ರಕಾಸಿನ್ ಮತ್ತು ಶಾಲೆಯ ಮಕ್ಕಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಪರಿಸರ ದಿನಾಚರಣೆ ಅಂಗವಾಗಿ ಇವತ್ತು ನಮ್ಮ ಶಂಕರಮಠ ವಾರ್ಡು ಮತ್ತು ಶಕ್ತಿ ಗಣಪತಿ ನಗರ ವಾರ್ಡ್ನಲ್ಲಿ ಗಿಡ ನೆಡೋ ಕಾರ್ಯಕ್ರಮ ಮತ್ತು ಸಸಿಗಳನ್ನು ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಇವತ್ತು ನಿಮ್ಗೆ ಗೊತ್ತಿರೋ ಹಾಗೆ ಜೂನ್ ಐದನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆ. ಆ ಅಂಗವಾಗಿ ಇವತ್ತು ಎಲ್ಲ ಇವತ್ತು ನಮ್ಮ ರಸ್ತೆಗಳಲ್ಲಿ ಯಾರಿಗೆ ಬೇಕೋ ಆ ಮನೆಗಳ ಹತ್ರ ಹೋಗಿ ಅವ್ರಿಗೆ ಗಿಡಗಳನ್ನು ಯಾವ್ದು ಬೇಕೋ ಅದು ಹಾಕ್ಕೊಡೋವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಹೊಂಗೆ ಮರ ಇರ್ಬೋದು, ಬೇವಿರ್ಬೋದು, ಸಂಪಿಗೆ ಇರ್ಬೋದು, ಈ ಥರ ಮರಗಳನ್ನು ಅವ್ರ ಮನೆ ಮುಂದ್ಗಡೆ ಸಹ ನೆಡ್ತಾ ಇದ್ದಾವೆ. ಇವತ್ತು ಪರಿಸರವನ್ನು ಅದು ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ನಾವು ಹೆಚ್ಚು ಜವಾಬ್ದಾರಿಯನ್ನು ತಗೋಬೇಕಾಗ್ತದೆ. ಪ್ರತಿಯೊಬ್ಬ ನಾಗರಿಕರು ಸಹ ಇದಕ್ಕೆ ಕೈ ಜೋಡಿಸ್ಬೇಕಾಗ್ತದೆ. ಅಲ್ಲಿ ಅವ್ರ ಮನೆ ಮುಂದ್ಗಡೆ ಒಂದು ಗಿಡವನ್ನು ನೆಟ್ಟು ನಮ್ಮ ಪರಿಸರವನ್ನು ಉಳಿಸೋ ನಿಟ್ಟಿನಲ್ಲಿ, ಮಾಲಿನ್ಯವನ್ನು ತಡೆಗಟ್ಟೋ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ನಮಗೆ ಹಸಿರೇ ಉಸಿರು ಅಂತಕ್ಕಂಥ ವಾತಾವರಣ ನಿರ್ಮಾಣ ಆಗಬೇಕಾಗ್ತದೆ. ಅಂಥ ಪರಿಸರದ ವಾತಾವರಣನ ನಮ್ಮ ವಾರ್ಡ್ನಲ್ಲಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ನಮ್ಮ ಕಾರ್ಯಕರ್ತರು ಇವತ್ತು ಕೈ ಜೋಡಿಸಿ, ನಾಗರಿಕರು ಸಹ ಜೊತೆಗೆ ಕೈ ಜೋಡಿಸಿ ಒಂದು ಉತ್ತಮವಾದಂಥ ಸಲಹೆಗಳು ಮತ್ತು ಒಳ್ಳೆಯ ಅಭಿಪ್ರಾಯಗಳು ಮತ್ತು ಗಿಡ ನೆಡೋ ಕಾರ್ಯಕ್ರಮ ಒಳ್ಳೆ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ.
ಶಿವರಾಜ್ ಅವರ ನಾಯಕತ್ವದಲ್ಲಿ ಈ ಭಾಗದಲ್ಲಿ ಗಿಡ ನೆಡೋ ಕಾರ್ಯಕ್ರಮ ನಡೀತಾ ಇದೆ. ವಿಶೇಷವಾಗಿ ಶಿವರಾಜ್ ಅವರು ಮೊದಲು ಸುಮಾರು ವರ್ಷಗಳಿಂದ ಗಿಡ ನೆಡೋದ್ರಲ್ಲಿ ಭಾಳ ಹೆಸರನ್ನು ಗಳಿಸಿದ್ದಾರೆ. ಇಲ್ಲಿನ ಪರಿಸರವನ್ನು ಸ್ವಚ್ಛವಾಗಿಡಬೇಕು ಮತ್ತು ಹಸಿರಾಗಿರಬೇಕು ಅನ್ನೋ ಒಂದು ಸಂಕಲ್ಪದಿಂದ ವಿಶ್ವ ಪರಿಸರ ದಿನಾಚರಣೆಯನ್ನು ಜನರಿಗೆ ಗಿಡಗಳನ್ನ ಉಚಿತವಾಗಿ ನೀಡೋದ್ರ ಮುಖಾಂತರ ಮತ್ತು ಅವ್ರ ಮನೆಗಳ ಹತ್ರ ಮ ಗಿಡಗಳನ್ನ ನೆಡೋದ್ರ ಮುಖಾಂತರ ನಾವು ಇವತ್ತು ವಿಶ್ವ ಪರಿಸರ ದಿನಾಚರಣೆಯನ್ನು ಶಿವರಾಜ್ ಮತ್ತು ಅವರೆಲ್ಲ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ ಇವತ್ತು ಮಾಡ್ತಾರೆ.
ಚಿನ್ನದ ನುಡಿ ಸಿರಿಗನ್ನಡ ನುಡಿ.
ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ.
ಇವತ್ತು ಕಮಲಾನಗರ್ ಭಾಗದಲ್ಲಿ ಶಂಕರಮಠ ವಾರ್ಡಲ್ಲಿ ಇವತ್ತು ಪರಿಸರ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಆ, ಶಿವರಾಜು ಮತ್ತು ಕೇಶವ ಮೂರ್ತಿ ಅವ್ರ ಮುಖಾಂತರ ಇವತ್ತು ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ಇಲ್ಲಿ ವಿತರಿಸ್ತಿದ್ದೀವಿ. ಮತ್ತು ಇಲ್ಲಿ ಗಿಡ ನೆಟ್ಟೋ ಮೂಲಕ ಆ, ಪರಿಸರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಮನೆ ಮುಂದೆ ಎಲ್ಲರೂ ಒಂದು ಗಿಡಗಳನ್ನ ನೆಟ್ಟಬೇಕು ಅಂತ ಒಂದು ಅವೇರ್ನೆಸ್ ಇವತ್ತು ಮೂಡಿಸಿದ್ದೀವಿ.
ಏನು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಈ ಭಾಗದಲ್ಲಿ ಗಿಡ ನೆಡೋ ಕಾರ್ಯಕ್ರಮಗಳನ್ನು ನಮ್ಮ ಶಿವರಾಜ್ ಅವರು ಮತ್ತು ಕೇಶವಮೂರ್ತಿ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ವಿ. ಇವತ್ತು ಸುಮಾರು ಗಿಡಗಳನ್ನು ನೆಟ್ಟು ಹಾಗೂ ಅಲಂಕಾರಿಕ ಗಿಡಗಳನ್ನು ಮನೆ ಮನೆಗೂ ಸಹ ವಿತರಣೆ ಮಾಡಿದ್ದೀವಿ. ಹೀಗೆ ನಾವು ಗಿಡ ಮತ್ತು ಮರವನ್ನು ಬೆಳೆಸುವ ಮೂಲಕ ನಮ್ಮ ಪರಿಸರವನ್ನು ಆ, ಒಂದು ಏನು ಉಳಿಸಬೇಕು ಅಂತ ಎಲ್ಲರ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಹಾಗಾಗಿ ಹಸಿರೇ ಉಸಿರು, ಗಿಡ ಮರ ಬೆಳೆಸಿ ಪರಿಸರ ಉಳಿಸಿ. ನಮಸ್ಕಾರ.
ಇಂದು ಐದನೇ ತಾರೀಕು ಪರಿಸರ ಉಳಿಸಿ ಗಿಡ ನೆಡಿ ಕಾರ್ಯಕ್ರಮ, ಪರಿಸರ ದಿನಾಚರಣೆಯನ್ನು ಹಮ್ಮಿಕೊಳ್ಳಬೇಕಾಗಿತ್ತು. ಆದರೂ ಕಾರಣಾಂತರದಿಂದ ಇದನ್ನು ಎಂಟನೇ ತಾರೀಕು ಮುಂದೂಡಿದ್ವು. ಇದು ನಮ್ಮ ಬ್ಲಾಕಲ್ಲಿ ನಡೀತಿರೋದ್ರಿಂದ ನಮ್ಮ ಶಿವ ಕೇಶವಮೂರ್ತಿಯವರು, ಎಂ ಶಿವರಾಜ್ ಅವರು, ಜನಾರ್ದನ್ ಸರ್ ಅವರು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ರು. ಆಮೇಲೆ ನಮ್ಮ K P C C general secretary ಆದಂಥ, ಉಪಾಧ್ಯಕ್ಷರಾದಂಥ ನಮ್ಮ ಬಿ ಎಂ ರಮೇಶ್ ಅವರು, ಇನ್ನು ಹಲವಾರು ಮುಖಂಡರುಗಳು, ಕಾರ್ಯಕರ್ತರುಗಳು ನಮ್ಮ ವಾರ್ಡಲ್ಲಿ ಬಂದು ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಅರ್ಪಿಸ್ತೀನಿ.
ಗಿಡ ನೆಡಿ, ಪರಿಸರ ಉಳಿಸಿ. ಇವಾಗ.